ಸೈಯದ್ ಸರ್, ಈಗ ಅವರು ಅಂಕಿ ಅಂಶಗಳನ್ನು ಕೊಟ್ಟರು. ಇಷ್ಟು ದೊಡ್ಡ ಸಾಲದ ಹೊರೆಯನ್ನ ರಾಜ್ಯದ ಮೇಲೆ ಯಾಕೆ ಹೊರಿಸಿದ್ದೀರಿ ಅಂತಂದಾಗ, ನಾವು ಈ ರೀತಿ ಈ ರೀತಿ ಈ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ನಿರಂತರವಾಗಿ ಅನ್ಯಾಯಕ್ಕೊಳಗಾಗಿನೇ ನಾವು ಸಾಲ ಮಾಡಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದು. ಅವ್ರು ಕೊಡಬೇಕಾಗಿರೋದನ್ನ ಕರೆಕ್ಟಾಗಿ ಕೊಟ್ಟಿದ್ದಿದ್ರೆ, ಅವರು ನಾವು ಯಾವ್ಯಾವ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಸಹಕಾರ ಕೇಳಿದೀವಿ ಅದರಲ್ಲಿ ಕಿಂಚಿತ್ತಾದ್ರೂ ಸಹಾಯ ಮಾಡಿದ್ರೆ ಇವತ್ತು ನಾವು ಈ ಸಾಲ ಮಾಡೋ ಅವಶ್ಯಕತೆ ನಮಗಿರ್ಲಿಲ್ಲ. ಸೊ ಅವರ ಒಂದು ಅನ್ಯಾಯದ ಧೋರಣೆಗೆ ನಾವೀಗ ಸಾಲದ ಸುಳಿಗೆ ಸಿಲುಕೊಳ್ಬೇಕಾಯ್ತು. ಹಂಗಂತ ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಕೇಂದ್ರದವ್ರು ಕೊಟ್ಟಿಲ್ಲ ಅಂತ ನಾವು ರಾಜ್ಯದಲ್ಲಿ ಅಭಿವೃದ್ಧಿ ಮಾಡದೆ ಕೈ ಬಿಡೋಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ರಾಜ್ಯದ ಜನತೆಯ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ನಾವು ಸಾಲ ಮಾಡಬೇಕಾಯ್ತು ಅಂತ ಹೇಳ್ತಿದ್ದಾರೆ.
ಸರ್, ಮೊದಲಾಗಿ ಈ ರಾಜ್ಯದಲ್ಲಿ ಕುಮಾರಸ್ವಾಮಿ CM ಆಗಿದ್ದು ಕೇವಲ ಒಂದು ಬಾರಿ 20 ತಿಂಗಳು, ಸೆಕೆಂಡು 11 ತಿಂಗಳು. ಲಾಸ್ಟ್ ಟೈಮು 11 ತಿಂಗಳಲ್ಲಿ 24,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದಾಗ ಇದೇ ಮೋದಿಯವರು 1 ರೂಪಾಯಿ ಕರ್ನಾಟಕ ಸರ್ಕಾರ ಕೊಟ್ಟಿಲ್ಲ. 2-3 ಬಾರಿ ಹೋಗಿ ಭೇಟಿಯಾಗಿ ಬಂದರು, 1 ರೂಪಾಯಿ ಕೊಟ್ಟಿಲ್ಲ. ಅವ್ರು ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ ಅಂತ ಕುಮಾರಸ್ವಾಮಿ ಏನು ಸಾಲ ಮಾಡಕ್ ಹೋಗಿಲ್ಲ.
ಒಂದು small interrupt sir.
Sir, no interruption
ಅಲ್ಲ,
ಒಂದೇ 48,000
sir, no interruption till end.
Note ಡೌನ್ ಮಾಡ್ಕೊಳ್ಳಿ ಸರ್, Note down ಮಾಡ್ಕೊಳ್ಳಿ,
Kumaraswamy ಸಾಲ ಮಾಡಿದ್ದಾರೆ sir.
Sir,
ಖಂಡಿತ ಅವಕಾಶ ಕೊಡ್ತೀನಿ.
Yes
ಹೇಳಿ ಸರ್, ಹೇಳಿ sir.
no interruption please.
ಹಾಂ, ಹೇಳಿ ಸರ್, ಹೇಳಿ ಸರ್.
ಆಯ್ತಾ ಸರ್? ಈ ರಾಜ್ಯದ ಜನರ ಮೇಲೆ ಸಾಲದ ಹೊರೆನೂ ಹಾಕಿಲ್ಲ.
ಹ್ಮ್ ಹ್ಮ್
ಅದು one of the golden administration of Mister Kumaraswamy sir.
ಹೌದು.
sir, ಸಾಲ ಇದೆ, ದಯವಿಟ್ಟು ಸುಳ್ಳು ಹೇಳ್ಬಾರ್ದು ಸರ್.
ಅಲ್ಲ, ಮಾಡಿದ್ದಾರೆ, ಬಹಳ ಕಡಿಮೆ ಮಾಡಿದ್ದಾರೆ.
ನೋ 48,601 ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಸರ್ ಕುಮಾರಸ್ವಾಮಿ ಅವರ ಅವಧಿಯಲ್ಲಿ,
ಇಲ್ಲ, ನನಗಿರೋ ಮಾಹಿತಿ ಪ್ರಕಾರ ಎಚ್‌ಡಿ ಕುಮಾರಸ್ವಾಮಿ ಅವರು ಅವರ ಅಧಿಕಾರದ ಸಂದರ್ಭದಲ್ಲಿ ರಾಜ್ಯದ ಮೇಲೆ, ಅಲ್ಲ ನಾನು ಹೇಳ್ತಾರೆ, ಎಚ್‌ಡಿ ಕುಮಾರಸ್ವಾಮಿ ಅವರ ಬಜೆಟ್ಟಿನ ಮೇಲೆ ನೋಡೋದಾದ್ರೆ 3,545 ಕೋಟಿ ರೂಪಾಯಿ ಮಾತ್ರ ಅವ್ರು ಸಾಲ ಮಾಡಿರೋದು.
ಕಾಂಗ್ರೆಸ್ ಮತ್ತು JDS ಇದ್ದಾಗ. ನೋ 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 48,601 ಕೋಟಿ
ಸೊ
3545.
ಹಾ,
ಬಜೆಟ್ ಗಾತ್ರ ಬಂದು
Yes, correct.
ಅಲ್ಲ, ಇಲ್ಲಿ ಒಂದು ಏನು ಗೊತ್ತಾ,
2,34,153.
No, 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 3545 ಕೋಟಿ ಕುಮಾರಸ್ವಾಮಿ ಅವರು ಮಾಡಿರೋದು.
ಎಸ್ ಎಂ ಕೃಷ್ಣ ಅವರು 3,590 ಕೋಟಿ, ಎಸ್ ಎಂ ಕೃಷ್ಣ ಅವರು.
ಎಸ್, ಹೌದು.